ಮುಖ್ಯಸ್ಥರೇ, ತಹಸೀಲ್ದಾರ್ ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು, ವೇದಿಕೆ ಮೇಲಿರೋರು ಮತ್ತು ಸೇರುವ ಎಲ್ಲ ರೈತ ಬಂಧುಗಳೇ, ಕಾರ್ಯಕ್ರಮ ವಿನೂತನವಾಗಿ ಮಾಡಿದ್ದಾರೆ. ಚುನಾವಣೆಯಲ್ಲಿ ನಾವು ಮಾತು ಕೊಡ್ತೀವಿ, ನಿಮ್ಮ ಎಲ್ಲ ಕಾರ್ಯಕ್ರಮವನ್ನು ಮಾಡಿಕೊಡ್ತೀವಿ, ನಮಗೆ ಆಶೀರ್ವಾದ ಮಾಡಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನುಡಿದಂತೆ ನಡೆದು ಈ ಕ್ಷೇತ್ರದ ಜನರ ಆಶೋತ್ತರಗಳನ್ನು ಈಡೇರಿಸುವುದರಲ್ಲಿ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಮೊದಲನೇವರಾಗಿದ್ದಾರೆ. ಇದು ಮಾದರಿಯಾಗಿದೆ ಈ ತಾಲೂಕು. ಇಷ್ಟೊಂದು ಜನರಿಗೆ ಸೌಲಭ್ಯಗಳನ್ನು ಕೊಡುವಂಥ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿದರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಈಗಾಗಲೇ Priyank Kharge ಅವರು ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಸಮಯದ ಅಭಾವದಿಂದ ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಿಗೆ ಈಗಾಗಲೇ ಸಭೆಗಳನ್ನು ಸಾಕಷ್ಟು ಮಾಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಾಲ್ಕು ತಾಲೂಕುಗಳು ಕೂಡ ಬಹಳ ಮುಖ್ಯವಾದಂಥದ್ದು. ಮೆಟ್ರೋ ಬರಬೇಕಾಗ್ತದೆ, ಯು ಜಿ ಡಿ ಬರಬೇಕಾಗ್ತದೆ ನಗರಗಳಿಗೆ, ಮುನ್ಸಿಪಾಲ್ಟೀಸ್ಗೆ, ಮತ್ತು ಕೆ ಸಿ ವ್ಯಾಲಿ ನೀರನ್ನು ಸಮಯದ ಒಳಗಡೆ ಸಮರೋಪ ರೀತಿಯಲ್ಲಿ ಕೆಲಸವನ್ನು ಮಾಡಿ ಅದು ನೀವು ಮಾತ್ರ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ನಿಜವಾಗಲೂ ಚಾಲನೆ ಕೊಟ್ಟಿದ್ದೀರಿ ನೀವು. ಈಗಾಗಲೇ ಹದಿನಾಲ್ಕು ಹದಿನಾರು ಟಿ ಎಮ್ ಸಿಯನ್ನು ಹರಿದು ಬರ್ತಾ ಇದೆ ಕೊರಟಗೆರೆವರೆಗೂ. ಆ ವಿಷಯವೇ ಬಹಳ ಮುಖ್ಯವಾದ ವಿಷಯನೇ. ನೀವು ಎರಡು ರಿಸರ್ವಾಯರ್ಸ್ ಏನು ಮಾಡ್ತಾ ಇದ್ದೀರಿ, ಎಷ್ಟು ದಿನದಲ್ಲಿ ನೀರು ಕೊಡ್ತೀರಿ? ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇವೆಲ್ಲಕ್ಕೂ ಕೂಡ ನೀರನ್ನು ಕೊಡೋದಕ್ಕೆ ನಾವು ಆಶಾಭಾವನೆಯಿಂದ ರೈತರು ಕಾಯ್ತಾ ಇದ್ದೀವಿ. ಕುಡಿಯೋ ನೀರು ಅತಿ ಪ್ರಾಮುಖ್ಯವಾದ್ದು. ಇದಕ್ಕಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿ ಇಲ್ಲಿವರೆಗೂ ಕೂಡ ನಾವು ನೀರನ್ನು ತರಕ್ಕೆ ಆಗಿಲ್ಲ. ಯಾರಿಗೋಸ್ಕರ ಈ ಕಾರ್ಯಕ್ರಮವನ್ನು ಈ ಕೆ ಸಿ ವ್ಯಾಲಿ ಮಾಡಿದ್ವಿ, ಎತ್ತಿನ ಹೊಳೆ ಮಾಡಿದ್ವಿ, ಅದು ಇನ್ನೂ ನಮಗೆ ಮುಟ್ಟಿಲ್ಲ. ಅದರ ಕಡೆ ಗಮನ ಕೊಡ್ತೀರಿ. ತಾವು ಕಾರ್ಯಕ್ರಮ ಶುರು ಮಾಡಿದ್ದೀರಿ, ಈಗಾಗಲೇ ಕಾರ್ಯಕ್ರಮ ಪ್ರಗತಿಯಲ್ಲಿದೆ. ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇವತ್ತು ಈ ವಿಶೇಷವಾದ ಕಾರ್ಯಕ್ರಮ ನಮ್ಮ Priyank Kharge ಅವರು ಸಾಕಷ್ಟು ವಿನೂತನವಾದ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತಿಗೆ ಕೊಟ್ಟು ಒಂದು ಹೊಸ ಆಯಾಮವನ್ನು ಪ್ರಾರಂಭ ಮಾಡಿದರೆ ಅದನ್ನು ಕಾರ್ಯರೂಪಕ್ಕೆ ತನ್ನೋದ್ರಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ಮೊದಲನೇವರಾಗಿದ್ದಾರೆ. ಅವರಿಗೆ ಮತ್ತೆ ಶುಭಾಶಯಗಳನ್ನು ಕೋರಿ ಈ ಮೂಲಭೂತವಾಗಿ ಈ ಮೂರು ಜಿಲ್ಲೆಗಳಿಗೆ ಏನು ಮುಖ್ಯವಾಗಿ ಬೇಕಾಗಿವೆ ಅಂತ ನಾನು ಮನವಿ ಮಾಡಿದ್ದೀನಿ. ತಾವು ಮುಂದೆ ಈ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಶರತ್ ಬಚ್ಚೇಗೌಡರಿಗೆ ಉಜ್ವಲವಾದಂಥ ಭವಿಷ್ಯ ಇದೆ.
ತಾವು ಈ ನಾಯಕತ್ವವನ್ನು ಪಡೆದು ಈ ಕೆಲಸವನ್ನೆಲ್ಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.